ಕುಲಕರ್ಣ್ಯರ, ಈ ಸಿಂಧೂರ ಭೀಮನ ಗೌಡ್ರು ಅಂದ್ರ ಆ ಎದುರಿಗೆ ಬರುವ ಸಿಂಹ ಸಹ ಸರಿದಿರ್ತತಿ.
ಗೌಡ್ರ. ಹೌದ್ರಿ, ಹೌದು.
ಇಡೀ ಈ ಊರಿಗೆ ಊರ ಘಡ ಘಡ ನಡಗತತಿ. ನಾನು ಆ ಬ್ರಿಟಿಷ್ ಆಫೀಸ್ಗೆ ಹೋದ ಕೂಡಲೇ ಆ ಬ್ರಿಟಿಷ್ ಸರ್ಕಾರದಂತ ಸರ್ಕಾರ ಎದ್ದು ಬಂದು ನನ್ನ ಕೈಯಾಗ ಕೊಡ್ತೈತಿ
ಏ ಏನ್ರಿ ಅದು?
ತನ್ನ ಕೈನ.
ಅಯ್ಯ ಹೌದು,
ಆದ್ರ ನನ್ನ ಕಾಲಿನ ಕೆರುವಿನ ತೆಳಗೆ ಕೊಂಡಿರುವಂತ ಯಕಶ್ಚಿತ್ ಒಬ್ಬ ವಾಲಿಕಾರ ನಮಗೆ ಎದುರಾದ್ರಲ್ರಿ.
ಅಷ್ಟ ಅಲ್ರಿ ಗೌಡ್ರ, ಊರ್ ವಾಲಿಕಾರನ್ನು ವ್ಯತ್ಯಾಸ ಮರೆತ ನಿಮ್ಮನ್ನ ಕೇಳಿ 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 ಹೋದ. ಅವು ಒದಿವಾಗ ನೀವು ಉಳ್ಳಾಡಿದ್ದು ಕಾಮಾನನ ಮುಗ್ಯಾಗ ಹಾಕಿ ಉಳ್ಳಾಡಿದಂಗ. ನಿಮ್ಮನ್ನ ಒಂದು ಗುದ್ದ ಶಿಕ್ಷದಲ್ರಿ ಉದ್ದಟ್ಟ ಮಗ ಬೈದು.
ಏ ಯಪ್ಪ ಕುಲಕರ್ಣಿ, ಇದು ದಾರಿ ಒಂದಿಟ್ಟು ಮಾನ ಮರ್ಯಾದೆ ಪ್ರಶ್ನೆ ಐತಿ. ಒಂದಿಟ್ಟು ಇಲ್ಲಿ ಹೋಗಿ ಬರುವ ಜನರನ್ನ ನೋಡ್ಕೊಂಡು ಮಾತಾಡಿಲ್ಲ. ಯಕಶ್ಚಿತ್ ಒಬ್ಬ ವಾಲಿಕಾರ ಈ ಊರ್ ಗೌಡ್ರು ನನ್ನ ಕೇಳಿ ಕೇಳಿ ಹೋದ, ಬರ್ದ ಆ ಕಾಮಣ್ಣನ ಬೋಜಾಗ ಕಟ್ಟುಳ್ಳಾಡ್ದಂಗ ಆದಂತ ಬಾಯಿ ತುಂಬಾ ಎಷ್ಟು ಮ್ಯಾಲಿನ ಸ್ವರದಾಗ ಹೇಳ್ತಿರಲ್ಲ. ಈ ಮಾತು ಇಲ್ಲಿ ಹೋಗಿ ಬರೋ ಜನರ ಕಿವಿಗೆ ಬಿದ್ರ ನನ್ನ ಮಾನ ಅನ್ನೋದು ಮಣ್ಣುಗೂಡಿತು.
ಹಂಗಲ್ರಿ ಗೌಡ್ರ, ನಾನು ಈ ಮಾತ ನಿಮಗ್ ಬೇಕಂತ ಹೇಳಿಲ್ರಿ. ಅಲ್ರಿ, ನಿಮ್ಮನ್ನ ಹೊಡೆಯುವ ಸಪ್ಪಳಕ ಹೊರಗಿನ ಕಾಯ್ತ ಸಹಿತ ಒದರಿದ್ರಿಪ್ಪ. ನನಗ ಅಲ್ಲೇ ಐತೆ, ನನಗೆ ಎಷ್ಟು ತ್ರಾಸ ಆಗಿರ್ಬೇಕ್ರಿ. ಅದಕ್ಕೆ ಹೊಟ್ಟೆ ಹೊಡೆದ ನಾಲ್ಕು ಮಾತು ಮಾತಾಡಿನಪ್ಪ. ಏನ ಅನ್ರಿ ಗೌಡ್ರ, ಈ ಸಣ್ಣವರು ದೊಡ್ಡವ್ರ ಮೇಲೆ ಮಾಡ್ತಾರಲ್ರಿ ಈ ಕೆಲಸ ಮುಚ್ಚ ಹೋದಲ್ರಿ ಇವು. ಅವ್ರಿಗೆ ಒಂದ್ ನಮೂನಿ ಹುರುಪ ಬಂದ್ಬಿಟ್ಟಿರ್ತದ. ನಾನು ಅವಾಗ ಹಂಗ ಮಾಡಿದೆ ಹಿಂಗ್ ಮಾಡಿದೆ ಅಂತೇಳಿ ಊರ್ ಊರ್ ತಿರ್ಗಂತ ಹೇಳಿ ಬರ್ತಾರ ನೋಡು. ಇನ್ನು ಕಾಯ್ದಾರಕ ನಿಮ್ಗ ಗೊತ್ತಾಗ್ತದ
ಹಾ, ಕಾಯುವುದರ ಯಾಕ?
ನೋಡ್ರಿ.
ನಿಮಗಂತೂ ಒಂದು ನಮೂನಿ ಹುರುಪು ಬಂದು ಬಿಟ್ಟೈತಿ. ಈಗ ಒಂದು ಕೆಲಸ ಮಾಡಿಬಿಡ್ರಲ್ಲ, ಒಂದು ಡಂಗರಾನ ಹೊಡಿಸಿಬಿಡ್ರಿ ನೀವು.
ಏನ್ರಿ ಅದು? ಏನಂತ್ರಿ?
ಹಿಂಗಿದ್ದ ವಿಷಯ ಹಿಂಗಾತ್ರಿಪ್ಪ ದೈವ.
ಹಾ
ಇಲ್ಲಿ ಕೇಳಿದವರು ಆ ಮುಂದಿನ ಕತ್ತರಿಗೆ ಬರ್ರಿ, ಇನ್ನೊಂದು ಸಾರಿ ಹೇಳ್ತೇನಿ ಅಂತ
ಏನ್ ನಗರ ಬರ್ರಿ, ಏನು ದೊಡ್ಡ ವಿಷಯ ಅಲ್ರಿ. ನಿಮ್ಮ ಒತ್ತತ್ತೆ ನನಗೇನಾದ್ರು ಹೇಗಿಲ್ಲ, ಇನ್ನೇ ಒದಿಬಲ್ಲಕ. ಆದ್ರೆ ನಿಮ್ಮ ಸ್ಥಾನಮಾನಕ್ಕೆ ಬೆಲೆ ಕೊಡ್ಬೇಕ್ರಿ ನಂಗೆ ಮಗ.
ಕೈ ಮುಗಿತೇನೆ, ಮುಗಿಸಿಬಿಡ್ರಿ.
ಒಟ್ಟಿನ ಮೇಲೆ ಒದ್ದ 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 ಅಂತ ಹಚ್ಚಿಬಿಟ್ರಲ್ಲ, ಇಲ್ಲಿ ನಮ್ಮ ಮುಂದಿನ ವಿಷಯ ಏನು ಹೇಳ್ರಿ?
ಅಲ್ಲಿ ನೀವು ತುಪ್ಪ ತಿನ್ನು ಬ್ರಾಹ್ಮಣ ಕೆಳಗೆ ಒಪ್ಪಿಸ್ಬಿಡ್ರಿ. ಉಗುರಿಗೆ ಹೋಗೋದಕ್ಕ ಕೊಡಲಿ ತಗೋಬಾರ್ದ್ರಿ. ಕೊಡಲಿ ತಗೊಂಡಿವು ದಡ್ಡರ್ ಮಾಡೋ ಕೆಲಸ ಆಗ್ತದ, ಜಾಣರ್ ಮಾಡೋದ ಕೆಲಸ ಅಲ್ಲದು.
ಹ್ಮ್ ಮುಂದೆ ಹೇಳ್ರಿ.
ಮೊದಲ ಏನು ಇರ್ಲಿ ಅಂತ ಸಾಮೋಪಾಯ.
ಏನದು ಸಾಮೋಪಾಯ?
ಲಕ್ಷ್ಮಣನ ಚಾವಡಿಗೆ ಕರೆಸಿಕೊಳ್ಳೋದು. ನೋಡಪ್ಪ ದಡ್ಡಂಡಿ ಗಂಡ, ನಿಮ್ಮಪ್ಪ ಸಾಮಾನ್ಯ ಬಹಳ ಭಕ್ತಿಯಿಂದ ನಮ್ಮ ಕೈ ಕೆಳಗೆ ಕೆಲಸ ಮಾಡ್ಯಾನ. ಅವನ ಮುಖ ನೋಡಿ ನಿನಗ ಕೆಟ್ಟ ಮಾಡಕ ನಮ್ಮ ಮನಸ್ಸು ಒಪ್ಪುವಂತು. ಈಗ ಆದದ್ದನ್ನೆಲ್ಲ ಮರೆತು ಬಿಡು. ಮರೆಯೋದೇನು ಬಂತು, ಮಲ್ಕೊಂಡಾಗ ಒಂದು ಕೆಟ್ಟ ಕನಸು ಬಿದ್ದಿತ್ತು. ಆ ಕನಸಿನ್ಯಾಗ ಗೌಡ್ರಿಗೂ ನನಗೂ ಜಗಳ ಹತ್ತಿತ್ತು. ಆ ಜಗಳದಾಗ ಗೌಡ್ರನ ನಾಲ್ಕು ವಾದ್ಯ ಅಂತ ತಿಳ್ಕೊಂಡ್ಬಿಡ. ಗೌಡ್ರ, ನೀವು ಕನಸಿನ್ಯಾಗ ಒದಗಿಸಿಬಿಟ್ಟೇವು ಅಂತ ತಿಳ್ಕೊಂಡ್ಬಿಡಿ. ಏನೇ ಈಗ ಆದದ್ದನ್ನೆಲ್ಲ ಮರಿತೀವಿ, ಇಲ್ಲ ಇದನ್ನ ಮನುಷ್ಯನ್ಯಾಗ ಇಟ್ಟುಕೊಂಡ ನೌಕರಿಗೆ ನೀರು ಬಿಡಿಸಿದ್ದು ಅಂತ ಕೇಳೋಣ.
ನೀರ್ ಬಿಡ್ತಾರಂತೆ ನೀರ. ಅವ್ ಬಂದು ನೀರ್ ಕೊಡ್ರಿ ಅಂತ ಕೇಳಿದ್ರ ಎಲ್ಲಿಂದ ತಂದು ಕೊಡ್ತೀರಿ ನೀರ್ನ?
ನೀರು ಕೇಳಿದ್ರೆ ಬಾರೋ ನನಗಿನಿಯ ಅಂತೇಳಿ ಸರ್ಕಾರಕ್ಕೆ ಒಂದು ರಿಪೋರ್ಟ್ ಬರೀತಿಪ್ಪ. ಸರ್ಕಾರದ ಬಂದು ಬಂದು ಎಳ್ಕೊಂಡು ಹೋಗ್ತಾರ ಮಗಣ್ಣ. ಅಲ್ಲಿ ಎಲ್ಲಾರು ಜಳಕಕ್ಕೂ ಅದ ಮಗ ನೀರು ಬರ್ಬೇಕು ಹಂಗ ಮಾಡ್ತಾರ. ನಾವೇ ಕೊಡ್ಬೇಕ್ರಿ ಅವ್ ನೀರ.
ಹೆಂಗಂತೀರಿ ನೀವು?
ಇದಕ್ಕೆ ನಮ್ಮ ತಲೆ ಬೋಳಿಸ್ಕೊಂಡದು ಅಲ್ಲ. ಈಗಂತೂ ಅವನ ಅಳಿಯಂದ್ರ ನರಸ್ಯ, ಸಾವ್ಯ, ಗೋಪಾಲಿ, ಕುರ್ಸಾಲಿಯ ಇವ್ರನ್ನೆಲ್ಲ ಕರ್ಕೊಂಡು ಬಂದು ಕಲ್ಲಪ್ಪನ ಹೊಲ್ದಾಗ ಹೆಣಿ ಮುರ್ದಾನ ಅಂತೇಳಿ ನೆವ ಮಾಡ್ಕೊಂಡು ಚಾವಡಿಯಾಗ ತಂದು ಕುಂಡ್ರಿಸ್ತೀರಿಪ್ಪ.
ಕುಂದ್ರಿಸೀವಿ.
ಚೀತು ಅಂತ ಉಳೇವಿ.
ಆದ್ರೆ ಇದಕ್ಕ ಅದಕ್ಕ ಸಂಬಂಧ ಏನು ಅಂತ
ಎದಕ್ಕ ನಿಮ್ಮ ತಲೆ ಬೋಳಿಸ್ತು ಅಂತ ನಾವು ಅವನ ಅಳಿಯಂದ್ರ ಹಿಡಿದು ಹಾಕಿದ್ರಿಂದ ನಮ್ಮ ಮ್ಯಾಲ ದಿವಸ ಸಾಧಿಸ್ಬೇಕಂತ ಹೇಳಿ ಹನ್ನೆರಡು ಜನ ಪುಂಡ್ರನ್ನ ಕಟ್ಕೊಂಡು ಊರಾಗ ಪುಂಡಾಕಿ ನೆಡ್ಸ್ಯಾನ ಅಂತ ಸರ್ಕಾರಕ್ಕೊಂದು ರಿಪೋರ್ಟ್ ಬರೋದ್ರ. ಸರ್ಕಾರದವ್ರ ಮನೆ ಹೇಳ್ಕೊಂಡು ಹೋಗ್ತಾರ ಮಗಣ್ಣ, ಅಲ್ಲೇ ಬಿದ್ದು ಸಾಯಿರಿ ಮಗ.
ಕುಲಕರ್ಣಿಯರ ಅಂತೂ ಲಕ್ಷ್ಮಿಯ ಒಳ್ಳೆ ಬೇಸಿಗೆ ಜಿನ್ಯಾಗ ಸಿಕ್ಕನಲ್ರಿ. ಅಳಿಯಂದ್ರ ಜೊತೆಗೆ ಈ ಮಗುನ್ನು ತಗೊಂಡು ಹೋಗಿ ಆ ಜತ್ತರ ಜೈಲ್ನಾಗ ಹಾಕಿ ಬೂಟ್ ಬೂಟ್ಗಲ್ಲೇ ಒದ್ಯಾಕಂದ್ರ ಮಗ ಒಂದು ನಮನಿ ಅಂತ ಫೋನ್ ಒದರ್ಕೊಂಡ್ ನೋಡ್ರಿ.
ಆವತ್ತು ನೀವು ತುಳಸಿಗಿರಿ ಹಣಮಪ್ಪನ ಗುಡಿಯಾಗ ಸಿಕ್ಕ ಹೆಂಗ ಒದಿರಿ, ಹಂಗ ಒದರ್ಬೇಕ್ರಿ ಮಗ.
ಹೌದ್ರಿ ಕುಲಕರ್ಣಿಯರ, ನಮ್ಮನಿ ಯಾರ್ಯಾರು ಯಾವ ಯಾವ ಟೈಮ್ದಾಗ ಒದರ್ಸ್ಯಾರಲ್ಲ ಅವ್ರನ್ನೆಲ್ಲ ನಾವು ಹಂಗ ಬದರ್ಸುದ. ಎಷ್ಟೋ ಮಾಡಿದ್ರು ತುಪ್ಪ ತಿಂದ ತಿಳಿ ನಿಮ್ದು. ನಿಮಗೆ ವಿಚಾರ ಬಂದಂಗ ಹುಳಿ ಮೊಸರು ತಿಂದು ಈ ತಲಿ ಯಾವಾಗ ಬರ್ಬೇಕ್ರಿ? ಯಾಕಲೇ ಒಂಟೆಲಿ ಚೌಡಿಗೆ ಲಕ್ಷ್ಮಣ ಬಂದಾನೇನು?
ಲಕ್ಷ್ಮಣ ಬಂದು ಗಲಾಟೆ ಮಾಡಂತ ಇನ್ನು ದಡ್ಡ ಗಂಡ.
ಹ್ಞೂನ್ರಿ,
ಯಾವ್ದು ಕೂಡ್ಲೆ
ಆ ಬದಮಾಸ ಮಗನ ಅಲ್ಲೇ ಒದ್ದು ಕಡ್ಬೇಕಾಗಿತ್ತಲ್ಲ.
ಆ ಮಗನ ಅಲ್ಲೇ ಬಂದು ಕೆಡ್ತೇನ್ರಿ. ಆದ್ರ ನೀವು ಬಂದ ನಾ ಮಾಡೋ ಕೆಲಸ ನೀನ್ ಯಾಕೆ ಮಾಡಿದ್ರಿ ಒಂಟ್ಯ ಅಂದ್ಗಿಂದ್ರಿ ಅಂತ ಬಿಟ್ಟು ಬಂದ್ರಿ ಆ ಮಗನ.
ಈಗ ಅವಾಗ ಏನಂತ ಹೇಳಿ ಬಂದಿ?
ಏನು ಹೇಳೇನ್ರಿ?
ಈ ಗೌಡ್ರು ಬರುತ್ತನ ಇಲ್ಲೇ ನಿಲ್ಲಲೇ ಪ್ರಾಣ ನನ್ನ ಮಗನ ಅಂತ ಹೇಳ್ಬೇಕಾಗಿತ್ತು.
ಇದನ್ನ ಹೇಳೇನ್ರಿ?
ಏನಂದು?
ಆ ಹೊಲಸ ಗೌಡ್ ಬರ್ತಂಕ, ಆ ಹೊಲಸ ಗೌಡ್ ಬರ್ತಂಕ ಇಲ್ಲೇ ನಿಂದಿರ್ಬೇಕನ್ರಿ ಒಂಟ ಅಂದ್ರಿ.
ಹಿಂಗ
ಹಿಂಗ ಹಿಂಗ ಅಂದ್ರ
ಆ ಹಿಂಗ ಅಂದ್ರಿ ಇನ್ನೂ ಅಂದ್ರಿ.
ಏನಂದು?
ಆ ಹೊಲಸ ಗೌಡ್ ಬರ್ಲಿ, ಅವನು ಚರ್ಮ ಸುಲದ ನಮ್ಮ ತಂಗಿ ದುಂಡವ್ಗ ಕಾಲೂರಿ ಮಾಡ್ತಾನಂದ್ರಿ.
ಹಾ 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 ನೋಡ್ರಿ, ಕೂಡ ಆಳರೆ ಮಗ ಅಲ್ಲ, ಅವ್ರ ತಂಗಿ ದುಂಡವಾಗ ಚಪ್ಪಲ ಚಪ್ಪಲ ಕಾಲ್ಮರಿ ಮಾಡ್ತಾನಂತ. ಹೌದ್ರಿ, ಯಾಕಂದ್ರ ಅವು ಹೆಣ್ಮಕ್ಳ ಪಾದ ನೋಡ್ರಿ, ಅವು ನೆತ್ತಾಗಲ್ಲ ಕೆಕ್ಕವ. ಈಗ ನಿಮ್ಮ ಏನು ಒಂದು ಮನಿ ಜಜ್ಜಿಸಿಕೊಂಡ ಜಜ್ಜಿಸಿಕೊಂಡ ಅದಕ್ಕ ಬಂದ್ಬಿಟ್ಟತಿ. ಅಲ್ಲಲೇ ಒಂಟ್ಯ, ನೀ ಗೌಡ್ರ ಹೆಸರು ಬೆಟ್ಟ ನನ್ನ ಹೆಸರು
ಓಯಪ್ಪ, ಕುಲ್ಕರ್ಣ್ಯಾರ ನಿಮ್ಮ ಹೆಸರು ಹೇಳೇನ್ರಿ? ಆ ಸೊಟ್ಟ ನನ್ವ ಕೊಲ್ಬರ್ರಿ ಬರ್ಲಿ, ಅವನು ಜೋಟ್ಲ ಹಿಡದ ಡಬ್ಬ ಕೆಡವೆ ಹ ಹ ಕೇಳ್ತಾನಂದ್ರಿ.
ಹಾ ಹಾ ಹಾ
ಲೇ ಒಂಟಿಲಿ, ನಮ್ಮ ಆಳುಗಳಿಗೆಲ್ಲ ಕೋಟ್ಲಿ ಕುಡ ಕುಡುಗೋಲು ಪರಿಚಿ ತಗೊಂಡ ಚೌಡಿಗೆ ಬಾ ಅಂತ ಹೇಳ್ಬೇಕ. ಹೋಗು ನೀನು ಅವ್ರನ್ನ ಮುಂದೆ ಹಾಕೊಂಡು ಚೌಡಿಗೆ ಬರಬೇಕು ಮಗನ.
ಹಾ
ನಡಿ ಮಗನ,
ಆತ.
ನಡೀರಿ ಕುಲಕರ್ಣ್ಯರ, ಚೌಡಿಗೆ ಹೋಗೋಣ,
ಏನಂದ್ರಿ?
ಚೌಡಿಗೆ ಹೋಗೋಣ ನಡ್ರಿ.
ಹೋಗುಂದ್ರೆ ಬ್ಯಾಡ್ರಿಪ್ಪ, ಯಾಕಂದ್ರ ಮೊದಲ ಅಡಿಗೆ ಬಿಸಿ ಐತಿ, ನೀವು ಹಸಿ ಇದೀರಿ.
ಹ್ಮ್ ಯಾಕ? ಹಾ
ಹಸಿಗೆ ಬಿಸಿ ಸೇರ್ತಂದ್ರ ಆಗಬಾರ್ದ ಆಗಿ ಬಿಡ್ತತ್ರಿ. ಬ್ಯಾಡ ಅಂತ ಹೇಳಿ ನೋಡ್ರಿ, ನಾ
ಏ ನಡೀರಿ, ಎಷ್ಟು ಹೆದರ್ತೀರಿ ನೀವು?
ಹೋಗೇ ಬಿಡೋಣ್ರಿ.
ಹ್ಮ್
ನಂದೊಂದ್ ಸ್ವಲ್ಪ ಕೆಲಸ ಐತ್ರಿಪ್ಪ,
ಏ ಅದನ್ನು ಅಲ್ಲೇ ಮಾಡ್ಕೊಂಡು ನಡಿ ಮಗನ.
ಇಲ್ಲೇ ಆಗುನ್ರಿ.
ಹಾ.